ಸ್ನೇಹಿತರೆ, ರಾಷ್ಟ್ರಮಟ್ಟದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿರೋ Netravathi ತೀರದ ಆರೋಪಗಳಿಗೆ ಸಂಬಂಧಪಟ್ಟಂತೆ ದೊಡ್ಡ ಬೆಳವಣಿಗೆಯಾಗಿದೆ. ಈ ಆರೋಪಗಳ ಕುರಿತು ರಾಜ್ಯದ ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ ಹೊತ್ತಿರೋ ಸರ್ಕಾರದ ಗೃಹ ಮಂತ್ರಿ Parameshwar ಸೆಷನ್ನಲ್ಲಿ ವಿಧಾನಸಭೆಯಲ್ಲಿ ಮಾತನಾಡಿದ್ದಾರೆ. ವಿಸ್ತೃತವಾಗಿ ಒಂದಷ್ಟು ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. ಹಾಗೆ ಪ್ರಕರಣದಲ್ಲಿ ಮುಖ್ಯ ಹೆಸರಾಗಿರೋ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರ ವಿರುದ್ಧ ಕ್ರಮಕ್ಕೆ ಸೂಚನೆ ಕೊಡಲಾಗಿದೆ. ಏನೇನಾಗಿದೆ ಅಂತ ಕ್ವಿಕ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಗೃಹ ಸಚಿವರು ಕೊಟ್ಟ ಮಾಹಿತಿ ನೋಡೋಣ. ಈ ಪ್ರಕರಣದ ಬಗ್ಗೆ ಬಹಳ ನ್ಯಾಯಯುತವಾಗಿ ಎಲ್ಲವನ್ನ ಚೆಕ್ ಮಾಡಿ ತನಿಖೆ ನಡೆಸ್ತಾ ಇದ್ದೀವಿ. ಯಾರ ಒತ್ತಡಕ್ಕೂ ಮಣಿಯಲ್ಲ, ಪಾರದರ್ಶಕವಾಗಿ ತನಿಖೆ ನಡೆಯುತ್ತೆ. ದೂರುದಾರ ತೋರಿಸಿದ ಎಲ್ಲಾ ಜಾಗಗಳನ್ನ ಜಾಲಾಡಿದಿವಿ. ಆತ ಇಡೀ ಕ್ಷೇತ್ರದ ಜಾಗಗಳನ್ನೆಲ್ಲ ತೋರಿಸಿದ್ರೆ ನಾವು ಅಗಿತಾ ಕೂರಕ್ಕಾಗಲ್ಲ. ಆದರೆ ದೂರುದಾರ ಇದುವರೆಗೆ ತೋರಿಸಿದ ಜಾಗಗಳಲ್ಲಿ ಶೋಧ ಕಾರ್ಯಾಚರಣೆ ನಡೆಸಿ ಆಗಿದೆ. ಈ ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸಬೇಕೋ ಬೇಡವೋ ಅನ್ನೋ ನಿರ್ಧಾರವನ್ನ ಸರ್ಕಾರ ಮಾಡಲ್ಲ, ಬದಲಿಗೆ SIT ತಂಡ ಮಾಡುತ್ತೆ. ನಾವು SIT ತಂಡಕ್ಕೆ ಆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಸೊ ಇದುವರೆಗೂ ನಡೆದ ಶೋಧ ಕಾರ್ಯಾಚರಣೆಯಲ್ಲಿ ಸಿಕ್ಕ ಕುರುಹುಗಳನ್ನ FSL ಗೆ ಕಳಿಸಿದೀವಿ. ಅದ್ರ ರಿಪೋರ್ಟ್ ಬರೋ ತನಕ ವೇಟ್ ಮಾಡ್ತೀವಿ. ಮುಂದಿನ ಹೆಜ್ಜೆ ಇಡೋಕ್ಕಿಂತ ಮುಂಚೆ ಆ ರಿಸಲ್ಟ್ಗೆ ಕಾಯ್ತೀವಿ. ಎರಡು ಜಾಗದಲ್ಲಿ ಮೂಳೆಯ ಅವಶೇಷಗಳು ಸಿಕ್ಕಿವೆ, ದೇಹದ ಅವಶೇಷಗಳು ಸಿಕ್ಕಿವೆ, ಅಸ್ಥಿಪಂಜರದ್ದು ಬೋನ್ ಸ್ಯಾಂಪಲ್ಸ್ ಎಲ್ಲವನ್ನ ತಗೊಂಡು ಹೋಗಿದ್ದಾರೆ. ಆಮೇಲೆ ತನಿಖೆ ಮುಂದುವರಿಯುತ್ತೆ. ಸೊ ತನಿಖೆ ನಡೀತಾ ಇರೋ ಟೈಮ್ನಲ್ಲಿ ನಾವು ಏನೂ ಹೇಳಕ್ ಆಗಲ್ಲ. ನಮಗಿನ್ನೂ ಕೂಡ ತನಿಖೆಯ ಮಧ್ಯಂತರ ವರದಿನೂ ಬಂದಿಲ್ಲ. ಬಂದಿದ್ರೆ ಆ ವರದಿಯ ಮಾಹಿತಿ ನಿಮಗೆ ಕೊಡ್ತಾ ಇದ್ದೆ ಸೆಷನ್ಗೆ ಅಂತ ಹೇಳಿದ್ದಾರೆ. ಏನೋ ಈ ಪ್ರಕರಣ ಕುರಿತು ತನಿಖೆ ನಡೆಸೋಕೆ SIT ರಚನೆ ಮಾಡಿರೋದಕ್ಕೆ ಆರಂಭದಲ್ಲಿ ತುಂಬಾ ಜನ ಬೆಂಬಲ ಕೊಟ್ಟರು. ಆದರೆ ಹದಿನೈದು ದಿನಗಳ ನಂತರ ಸಡನ್ ಆಗಿ ಏನಾಯ್ತೋ ಗೊತ್ತಿಲ್ಲ, ಈ ವಿಚಾರಕ್ಕೆ ಬೇರೆ ಬೇರೆ ವ್ಯಾಖ್ಯಾನ ಮಾಡ್ತಿದ್ದಾರೆ. ಆದರೆ ಸತ್ಯ ಹೊರಗೆ ಬರಬೇಕು ಅಂದರೆ ತನಿಖೆ ಆಗಲೇಬೇಕು. ಈ ಪ್ರಕರಣದಿಂದ ಕ್ಷೇತ್ರದ ಮೇಲೆ ಅನೇಕರು ಅನುಮಾನ ಪಡ್ತಿದ್ದಾರೆ, ಜನರಲ್ಲಿ ಆತಂಕ ಮನೆ ಮಾಡಿದೆ. ಸೊ ಈ ತನಿಖೆ ಮೂಲಕ ಸತ್ಯ ಹೊರಬಂದ್ರೆ ಒಳ್ಳೆಯದು. ಕ್ಷೇತ್ರದಲ್ಲಿ ಏನೂ ನಡೆದಿಲ್ಲ ಅಂತ ತನಿಖೆಯಲ್ಲಿ ಪ್ರೂವ್ ಆಯಿತು ಅಂದರೆ ಆ ಕ್ಷೇತ್ರದ ಮೇಲಿರೋ ಗೌರವ ಮತ್ತಷ್ಟು ಜಾಸ್ತಿ ಆಗತ್ತೆ ಹೊರತು ಕಮ್ಮಿ ಆಗಲ್ಲ. ಆದರೆ ಸತ್ಯ ಹೊರಗಡೆ ಬಂತು, ಆಗಬಾರ್ದು ಆಯಿತು ಅಂದರೆ ಸಂತ್ರಸ್ತರಿಗೆ, ಅವರ ಕುಟುಂಬದವರಿಗೆ ಅವಾಗ ನ್ಯಾಯನೂ ಸಿಗುತ್ತೆ. ಆದರೆ ಇದಕ್ಕೆ ರಾಜಕೀಯ ಮತ್ತು ಧರ್ಮವನ್ನು ಬೆರೆಸೋದು ಬೇಡ, ಎಲ್ಲವನ್ನ ನ್ಯಾಯಕ್ಕೆ ಬಿಡೋಣ. ಸತ್ಯ ಆಚೆ ಬರಲಿ, ಸತ್ಯ ಏನೇ ಆಗಿರಲಿ ಅದನ್ನು ಒಪ್ಕೊಳ್ಬೇಕು. ಇದರಿಂದ ವಿಪಕ್ಷಗಳು ಎಲ್ಲರೂ ನಮಗೆ ಸಹಕರಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಯಾರ ಒತ್ತಡಕ್ಕೆ ಮಣಿದೂ ಕೂಡ ನಾವು SIT ರಚಿಸಿಲ್ಲ. ಅಲ್ಲಿನ ಪರಿಸ್ಥಿತಿಯನ್ನು ಕಂಡು ಸ್ಥಳೀಯ Police ಸ್ಟೇಷನ್ನಲ್ಲಿ ಇದರ ತನಿಖೆ ನಡೆಸೋ ಸಾಮರ್ಥ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಟೆಕ್ನಾಲಜಿ ಬಳಸೋ ಅಗತ್ಯ ಇದ್ದ ಕಾರಣಕ್ಕಾಗಿ ಹಾಗೆ D N A analysis, soil analysis ಎಲ್ಲ ಮಾಡಬೇಕು. ಜೊತೆಗೆ ಮಹಿಳಾ ಆಯೋಗದವರು ಕೂಡ ರಿಕ್ವೆಸ್ಟ್ ಮಾಡಿದರು.
ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕಾಣೆಯಾದ ಮಹಿಳೆಯರು, ಯುವತಿಯರ ಬಗ್ಗೆ ತನಿಖೆ ನಡೆಸಬೇಕು. ಇದಕ್ಕಾಗಿ ವಿಶೇಷ ತನಿಖಾ ತಂಡ ಮಾಡಬೇಕು ಅಂತ ಮಹಿಳಾ ಆಯೋಗ ಕೂಡ ಲೆಟರ್ ಬರೆದು ಕೇಳ್ತು. ಕೆಂಪು ಮಣ್ಣಿನಲ್ಲಿ ಏನೇ ಇದ್ರೂ ಕೂಡ ಅದು ಬೇಗ ಕರಗು ಹೋಗುತ್ತೆ. ಹಾಗಾಗಿ ಕರಗು ಹೋಗಿರ್ಬೋದು ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ ನಾವು, ಮಣ್ಣಿನ ಕೂಡ ಅದರ ಸ್ಯಾಂಪಲ್ ಅನ್ನ ಕೂಡ ಕಳಿಸಿದೀವಿ. ಏನು ಸಿಗದೇ ಇರೋ ಕಡೆ ಮಣ್ಣಿನ ಸ್ಯಾಂಪಲ್ ಕೂಡ ಕಳಿಸಿದೀವಿ. ಕರಗು ಹೋಗಿದ್ರು ಕೂಡ ಮಣ್ಣಲ್ಲಿ ಅದರ ಅಂಶ ಗೊತ್ತಾಗೇ ಆಗುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಅನುಮಾನಕ್ಕೆ ಅವಕಾಶ ಇರಬಾರ್ದು ಹೆಣ್ಣಲ್ಲಿ, ಆ ರೀತಿ ತನಿಖೆ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ದೂರುದಾರನ ಹೆಸರನ್ನ ವಿ ಅಂತ ಹೇಳಲಾಗ್ತಿದೆ, ಅನಾಮಿಕ ಅಲ್ಲ, ವಿ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಿರೋ ಹೆಸರು ಮಹೇಶ್ ಶೆಟ್ಟಿ ತಿಮರೋಡಿ. ಈಗ ಅವರನ್ನೇ ಅರೆಸ್ಟ್ ಮಾಡೋಕೆ, ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಕ್ರಮ ತಗೊಳ್ಳೋಕೆ ಗೃಹ ಮಂತ್ರಿ ಡಾಕ್ಟರ್ ಜಿ Parameshwar ಸೂಚನೆ ಕೊಟ್ಟಿದ್ದಾರೆ. ಆ ವ್ಯಕ್ತಿಯನ್ನ ದೊಡ್ಡವನನ್ನಾಗಿ ಮಾಡೋದು ಬೇಡ, ಆತನ ಮೇಲೆ ಹತ್ತಾರು ಕೇಸ್ಗಳಿವೆ, ಈಗ ಆಲ್ರೆಡಿ ಕ್ರಮ ತಗೊಳ್ಳೋಕೆ ಸೂಚನೆ ಕೊಟ್ಟಿದ್ದೀವಿ, ತಕ್ಷಣ ಕ್ರಮ ತಗೋತೀವಿ. ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋಕೆ ಸಾಧ್ಯ ಇಲ್ಲ, ಕಾನೂನು ಇರೋದೇ ಅದಕ್ಕೋಸ್ಕರ, ಆ ಕಾನೂನು ಚಲಾಯಿಸ್ತೀವಿ, ಮುಲಾಜಿಲ್ದೆ ಆತನ ವಿರುದ್ಧ ಕ್ರಮ ತಗೋತೀವಿ ಅಂತ Karnataka ರಾಜ್ಯದ ಗೃಹ ಮಂತ್ರಿ ಜಿ Parameshwar ಅತ್ಯಂತ ಕಠಿಣ ಶಬ್ದಗಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಿಪೀಟ್ ಮಾಡ್ತೀವಿ Parameshwar ಏನು ಹೇಳಿದ್ದಾರೆ ಅಂತ ಹೇಳಿ ಇನ್ನೊಂದ್ಸಲಿ ನೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನೇ ಅರೆಸ್ಟ್ ಮಾಡೋಕೆ, ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಕ್ರಮ ತಗೊಳ್ಳೋಕೆ ಸೂಚನೆ ಕೊಟ್ಟಿದ್ದಾಗಿ Parameshwar ಹೇಳಿದ್ದಾರೆ. ಆ ವ್ಯಕ್ತಿಯನ್ನ ದೊಡ್ಡವನಾಗಿ ಮಾಡೋದು ಬೇಡ, ಆತನ ಮೇಲೆ ಹತ್ತಾರು ಕೇಸ್ಗಳಿವೆ, ಈಗಲೇ ಕ್ರಮ ತಗೊಳ್ಳೋಕೆ ಸೂಚನೆ ಕೊಟ್ಟಿದ್ದೀವಿ, ತಕ್ಷಣ ಕ್ರಮ ತಗೋತೀವಿ. ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋಕೆ ಸಾಧ್ಯವಿಲ್ಲ, ಕಾನೂನು ಇರೋದೇ ಅದಕ್ಕೋಸ್ಕರ, ಆ ಕಾನೂನು ಚಲಾಯಿಸ್ತೀವಿ, ಮುಲಾಜಿಲ್ಲದೆ ಆತನ ಮೇಲೆ ಕ್ರಮ ತಗೋತೀವಿ ಅನ್ನೋ ಕಠಿಣ ಶಬ್ದಗಳನ್ನು ಬಳಸಿ ರಾಜ್ಯದ ಗೃಹ ಮಂತ್ರಿ ಜಿ Parameshwar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ನನ್ನ ಮುಟ್ಟಿದ್ರೆ ಸರ್ಕಾರ ಅಲ್ಲೋಲ ಕಲ್ಲೋಲ ಮಾಡ್ತೀನಿ, ಅರೆಸ್ಟ್ ಮಾಡಿ ಅಂದ್ರೆ ಇವನಪ್ಪನ ಆಸ್ತಿ ಅಲ್ಲ, ಗೃಹ ಸಚಿವರಿಗೆ ಗ್ರಹಚಾರ ಹಿಡಿದಿದೆ, ಜನಗಳು ಗ್ರಹಚಾರ ಬಿಡಿಸ್ತಾರೆ. ಹರೀಶ್ ಪೂಂಜಾ ಕೊಟ್ಟ ಹೇಳಿಕೆಯನ್ನ ನಾನು ಪ್ರಶ್ನೆ ಮಾಡಿದ್ದು ತಪ್ಪೇನಿದೆ, ಜನ ದಂಗೆ ಇದ್ರೆ ನೀವೇ ಕಾರಣ ಅಂತ ಹೇಳಿ ಇವರು ಹೇಳಿಕೆಯನ್ನ ಕೊಟ್ಟು ಸರ್ಕಾರಕ್ಕೆ ಬೆದರಿಕೆಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಒಡ್ಡಿದ್ದಾರೆ. ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಹಿಂದೆ ಹರೀಶ್ ಪೂಂಜಾ Siddaramaiah ಅವರ ಮೇಲೆ ಆರೋಪ ಮಾಡಿ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅನ್ನೋ ಹೇಳಿಕೆ ಕೊಟ್ಟಿದ್ರಂತೆ. ಅದ್ರ ಬಗ್ಗೆ ಮಾತನಾಡಿದ್ದ ತಿಮರೋಡಿ, ಹರೀಶ್ ಪೂಂಜಾ ಈ ರೀತಿ ಹೇಳಿದ್ದಾರೆ, Siddaramaiah ಮೇಲೂ ಕ್ರಮ ಆಗಬೇಕು, ಸುಮೋಟೋ ಕೇಸ್ ದಾಖಲು ಮಾಡಬೇಕು, ಇಪ್ಪತ್ನಾಲ್ಕು ಕೊಲೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಈಗ ಈ ವಿಚಾರದಲ್ಲಿ ಸದನದಲ್ಲಿ ವಿಪಕ್ಷ ನಾಯಕರು ಪ್ರಶ್ನೆ ಮಾಡಿದ್ರು. ಸಿಎಂ ಆ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಮೃತದೇಹಗಳನ್ನ ಎಲ್ಲಿ ಹೂತು ಹಾಕಿದ್ದಾರೆ ಅಂತ ತನಿಖೆ ನಡೆಸೋಕೆ SIT ರಚನೆ ಮಾಡಿ ನೋಡೋಣ ಹಾಗಾದ್ರೆ ಅನ್ನೋ ಪ್ರಶ್ನೆ ಮಾಡಿದ್ರು. ಜೊತೆಗೆ ನಾವು ಸಿಎಂ ವಿರುದ್ಧ ಇಲ್ಲ, ಆದರೆ ಇಂಥ ಹೇಳಿಕೆ ಕೊಡೋ ವ್ಯಕ್ತಿಗಳ ವಿರುದ್ಧ ಸರ್ಕಾರ ಏನ್ ಕ್ರಮ ತಗೊಂಡಿದೆ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಒಬ್ಬ ವ್ಯಕ್ತಿ ಮಾಧ್ಯಮದ ಮುಂದೆ ರಾಜಾರೋಷವಾಗಿ ಸಿಎಂ ಇಷ್ಟಿಷ್ಟು ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ರು ಕೂಡ ಸರ್ಕಾರ ಇನ್ನೂ ಕ್ರಮ ತಗೊಳ್ಳದೆ ನೋಡ್ತಾ ಕೂತಿದೆ, ರಾಜ್ಯ ಸರ್ಕಾರ ಹೆಲ್ಪ್ಲೆಸ್ ಆಗಿದೆ ಅಂತ ವಿಪಕ್ಷಗಳು ಕೂಡ ಟೀಕಾ ಪ್ರಹಾರ ಮಾಡಿದ್ವು. ಇದಕ್ಕೆ ಉತ್ತರಿಸಿದ Parameshwar ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ತಿಮರೋಡಿ ಏನು ಹೇಳ್ತಿದ್ದಾರೆ, ಅವರ ವರ್ಷನ್ ಏನು ಅಂದ್ರೆ, ನಾನು ಹರೀಶ್ ಪೂಂಜಾ ಹೇಳಿದ್ದನ್ನ ಉಲ್ಲೇಖ ಮಾಡಿ ಹೇಳಿದ್ದಷ್ಟೇ, ಅವ್ರನ್ನ ಕೋಟ್ ಮಾಡಿದ್ದಷ್ಟೇ, ನನ್ನ ಸ್ವಂತ ಹೇಳಿಕೆ ಅಲ್ಲ ಅನ್ನೋ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅವರ ವರ್ಷನ್, ಅವರ ವಾದ ಏನು ಅದನ್ನು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ D C M D K Shivakumar ಕೂಡ ಮಾತನಾಡಿದ್ರು. ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಈ ವಿಚಾರದಲ್ಲಿ ಪಾಲಿಟಿಕ್ಸ್ ಮಾಡಬೇಡಿ, ಮೊದಲು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು, ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು ಅಂದ್ರೆ ಗ್ರಾಚಾರ ಬಿಡಿಸ್ಬೇಕು, ಯಾರಿಗೆ ಯಾವ ರೀತಿ ಕಾನೂನು ಉಪಯೋಗಿಸಬೇಕು ಆ ಕೆಲಸವನ್ನ ನಮ್ಮ ಗೃಹ ಮಂತ್ರಿ ಮಾಡ್ತಾರೆ. ನನಗೆ ಅದ್ರ ಬಗ್ಗೆ ನಂಬಿಕೆ ಇದೆ, ಒಂದು ಮೂರ್ನಾಲ್ಕು ದಿನ ಸುಮ್ಮನಿರಿ ಅಂತ ವಿಪಕ್ಷಗಳಿಗೆ ಹೇಳಿದ್ರು, ಮಾರ್ಮಿಕವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಮಾತನಾಡಿ, ನಾವು S I T ರಚನೆಯನ್ನ ವಿರೋಧಿಸ್ತಾ ಇಲ್ಲ, ಆದರೆ ಈ ತನಿಖೆಯ ನೆಪದಲ್ಲಿ Youtube ಬಳಸಿಕೊಂಡು ಸಾವಿರಾರು ಅಪಪ್ರಚಾರಗಳನ್ನ ಮಾಡ್ತಿದಾರಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಳ್ತಾ ಇದ್ದೀರಾ, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಪ್ರಕರಣದ ಹಿಂದೆ, ಈ ಅಪಪ್ರಚಾರದ ಹಿಂದೆ ಭಾರಿ ಷಡ್ಯಂತ್ರ ಇದೆ ಅಂತ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ರು. ಆದ್ರೆ ಏನ್ ಷಡ್ಯಂತ್ರ ಅಂತ ಸ್ಪಷ್ಟ ಮಾಡಬೇಕಿತ್ತು ಡಿ ಕೆ ಶಿವಕುಮಾರ್ ಅಂತ ಪ್ರತಿಪಕ್ಷಗಳು ಈ ರೀತಿ ಆಗ್ರಹ ಮಾಡಿದ್ರು. ನಾವು ಹೇಳೋದೇನು ಅಂದ್ರೆ, ಇದರ ಹಿಂದೆ ಒಬ್ಬ ಮುಸುಕುದಾರಿ ಮಾತ್ರ ಇರೋದಲ್ಲ, ಹತ್ತಾರು ಜನ ಮುಸುಕು ಹಾಕೊಂಡು ಒಳಗೊಳಗೆ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಸರ್ಕಾರ ಏನ್ ಮಾಡಿದೆ, ಯಾವ ಅಪಪ್ರಚಾರದ ವಿರುದ್ಧ ಏನ್ ಕ್ರಮ ತಗೊಂಡ್ರಿ, ಇದರ ತನಿಖೆ ಆಗಬೇಕು, ಸಾಮೂಹಿಕವಾಗಿ ಟೋಟಲ್ ಫುಲ್ ಪ್ಲೆಡ್ಜ್ಡ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಜೊತೆಗೆ ಈ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹ ಮಾಡ್ತಿದಾರಲ್ಲ, ಆರೋಪಗಳನ್ನು ಮಾಡಿ ಅವರ ಹಿನ್ನೆಲೆಯನ್ನು ಪರಿಶೀಲಿಸಿದ್ರ, ಈ Youtube ಚಾನೆಲ್ಗಳ ಹಿಂದೆ ಯಾರಿದ್ದಾರೆ, ಅವರಿಗೆ ಯಾರು ಹಣ ಕೊಡ್ತಿದ್ದಾರೆ ಅನ್ನೋದು ಕೂಡ ತನಿಖೆ ಮಾಡಬೇಕಾಗಿರೋದು ಅಗತ್ಯ. ಇಲ್ಲಿ ಸತ್ಯ ನ್ಯಾಯ ಕೇಳೋದಕ್ಕಿಂತ ಜಾಸ್ತಿ ಕ್ಷೇತ್ರಕ್ಕೆ ಕೆಸರನ್ನ ಎರಚಬೇಕು ಅನ್ನೋದೇ ಇಲ್ಲಿ ಹುನ್ನಾರ, ಅದು ಹೊರಗೆ ಬರಬೇಕು, ಆ ಪ್ರಯತ್ನ ಸರ್ಕಾರ ಮಾಡ್ತಾ ಇಲ್ಲ ಅಂತ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಕಿಡಿಕಾರದ್ವು. ಒಟ್ಟಾರೆ Netravathi ತೀರದ ಆರೋಪಗಳಿಗೆ ಸಂಬಂಧಪಟ್ಟಂತೆ ಈಗ ಸದನದ ಬಾಗಿಲಿನವರೆಗೂ ಕೂಡ ಬಂದಿದ್ದು ಒಂದು ನಿರ್ಣಾಯಕ ಘಟ್ಟದಲ್ಲಿದೆ, ಒಂದು ಕ್ರಿಟಿಕಲ್ ಸ್ಟೇಜ್ನಲ್ಲಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದರ ಬಗ್ಗೆ ದೊಡ್ಡ ಕ್ಲಾರಿಟಿ ಸಿಗೋ ನಿರೀಕ್ಷೆ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಕ್ಲಾರಿಟಿ ಬಂದರೂ ಕೂಡ ವೆರಿಫೈಡ್ ಅಫಿಷಿಯಲ್ ಇನ್ಫಾರ್ಮೇಷನ್, ವೆರಿಫೈಡ್ ಮಾಹಿತಿ ಅದನ್ನು ನಿಮಗೆ ತಲುಪಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ನಾವು ಡೇ ಒನ್ನಿಂದಲೂ ಇದನ್ನು ಹೇಳ್ತಾ ಬರ್ತಾ ಇದ್ದೀವಿ ಸ್ನೇಹಿತರೆ, ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ, ನೆಕ್ಸ್ಟ್ ಕೂಡ ಇದನ್ನೇ ಹೇಳ್ತೀವಿ. Only verified information. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.